ತಾಪತ್ರಿ ಅಂತೀವಿ, ವ್ಯಾಧಿ ಅಂತೀವಿ, ನೋವು ಅಂತೀವಿ. ಇವೆಲ್ಲ ಬರೋದು ದೇವರು ನಿಮಗೆ ಆರೋಗ್ಯದ ಬಗ್ಗೆ ಲಕ್ಷ್ಯ ಕೊಡಲಿ ಅಂತ ತಿಳ್ಕೊಂಡು ಎಚ್ಚರಿಕೆ ಗಂಟೆ. ಏನೂ ಆಗದೆ ನಿಮಗೆ ಎಂಬತ್ತು ವರ್ಷ ಮಟ್ಟ ಆಯ್ತಪ್ಪ, ಸೊಕ್ಕ ಬಂದ್ಬಿಡುತ್ತೆ ನಿಮಗೆ. ನನಗೇನಾಗಿದೆ, ನನಗೇನಾಗಿದೆ, ನನಗೆ ಒಟ್ಟು ಒಂದು ಗುಳಿಗೆ ತೊಗೊಂಡಿಲ್ಲ ಇನ್ನೂ ಅಂತೀವಿ. ಇನ್ನೂ ನನಗೆ ಎಂಬತ್ತು ವರ್ಷ ಆದರೆ ಗುಳಿಗೆ ತೊಗೊಂಡಿಲ್ಲ ಹೇಳ್ಕೊತಾರೆ ಹೇಳ್ತೀವಿ ಮಂದಿ ಮುಂದೆ. ಅದಕ್ಕೆ ಹಂಗೆ ನಿಮಗೆ ಸೊಕ್ಕಿಲೆ ಮೆರಿಬಾರ್ದು ಅಂತ ತಿಳ್ಕೊಂಡು ಒಂದು ಇಟ್ಟು ಇಟ್ಟು ಇಟ್ಟಿಟ್ಟು ದೇವರು ಹ್ಞೂ ಮೊಣಕಾಲು ನುಸ್ಸು ಹಂಗೆ ಮಾಡ್ತಾನೆ, ಹಿಂಬಡು ನುಸ್ಸು ಹಂಗೆ ಮಾಡ್ತಾನೆ. ಬರೇ ಒಂದಿಷ್ಟು ಹಿಂಬಡು ನುಸ್ಲಿ ಅಳಕ್ಕೆ ಬರೋದಿಲ್ಲ. ಒಂದಿಷ್ಟು ಕೈಗೆ ಏನಾರ ಪಿನ್ ಚುಚ್ಚಲಿ ಊಟ ಮಾಡಕ್ಕೆ ಬರೋದಿಲ್ಲ. ಅದೊಂದು ಬಿಟ್ಟು ಹಿಂಗೆ ಮಾಡಕ್ಕೆ ಹೋಗಿ, ಹಿಂಗೆ ಮಾಡಕ್ಕೆ ಹೋಗಿ ಎಷ್ಟು ಕೆಟ್ಟ ಗೊತ್ತದೇನು? ಒಂದು ಬೆರಳು, ಒಂದು ಬೆರಳಿಗೆ ಪಿನ್ ಚುಚ್ಚಿದ್ರೆ ಆದ್ರೆ ಎಲ್ಲ ಬರೋಬ್ಬರಿದ್ದಾಗ ಏನೂ ಇರಿಸೋದಿಲ್ಲ. ಹೌದಾ? ನಿಮಗೆ ನೋವು, ಜಡ್ಡು, ಜಾಪತ್ರಿ ಬರೋದು ಯಾಕಪ್ಪ ಅಂದ್ರೆ ಕರ್ಮಗಳು, ನಿಮ್ಮ ಕರ್ಮಗಳು, ಕೆಟ್ಟ ಕರ್ಮಗಳು. ಒಳ್ಳೆಯ ಕರ್ಮಗಳನ್ನು ಮಾಡಿದಿರಿ ಒಳ್ಳೆಯ ಫಲ, ಕೆಟ್ಟ ಕರ್ಮಗಳನ್ನು ಮಾಡಿದಿರಿ ಕೆಟ್ಟ ಫಲ. ಇದನ್ನು ನಿಖರವಾಗಿ ಲೆಕ್ಕ ಇಡೋರು ಯಾರು? ನೀವು ಮಾಡುವ ಕರ್ಮಗಳು ಕೆಟ್ಟು ಒಳ್ಳೆಯದು ಯಾರು ಡಿಸೈಡ್ ಮಾಡ್ತಾರೆ? ಯಾಕೆ ನಿಮಗಂತೂ ಅನಿಸೋದಿಲ್ಲ ಅದು. ನೀವೇನು ಮಾಡ್ತೀರಿ, ನಾ ಬರೋಬ್ಬರಿನ ಮಾಡಕತ್ತೀನಿ ಅಂತ ತಿಳ್ಕೊಂಡಿರ್ತೀರಿ ನೀವು, ಅನಿಸುತ್ತೆ ನಿಮಗೆ? ಕೆಟ್ಟ ಕರ್ಮ ಮಾಡಾಕತ್ತೀನಿ ಅಂತ ಒಮ್ಮೆ ಅನಿಸ್ದಾಗ ಸಹಿತ ಮನಸ್ಸು ಹೇಳ್ತದೆ ಕೆಟ್ಟೈತು, ನೀ ಸುಮ್ಮ ಕೊಡು ಅಂತಂತ ಹಶಪ್ ಮಾಡ್ತೀವಿ ಅದನ್ನು. ಮನಸ್ಸಿನ ಮಾತನ್ನು ಮೀರಿ, ಅಂತಃಸಾಕ್ಷಿಯ ಮಾತನ್ನು ಮೀರಿ ನಾವು ಕೆಟ್ಟ ಕಾರ್ಯಗಳನ್ನು ಮಾಡ್ತೀವಿ. ಹೌದಾ? ಆವಾಗ ನಮ್ಮ ಬುದ್ಧಿಗೆ ಮಂಪರು ಬರೆದಿರ್ತೈತಿ. ಬುದ್ಧಿಗೆ ಮಂಪರು ಕವಿದಾಗ ಏನು ಮಾಡ್ತೀವೋ ನಮಗೆ ಗೊತ್ತಿರೋದಿಲ್ಲ. ಇರಲಿ, ಯಾವ ಕರ್ಮ ಧರ್ಮದ ಸಂಯೋಗದಿಂದ ನಿಮಗೊಂದಿಷ್ಟು ನಿಮ್ಮ ಅಹಂಕಾರನ ಮುರಿಲಿಕ್ಕಾಗಲಿ ಅಥವಾ ಕರ್ಮದ ಭೋಗವನ್ನು ಕೊಡಲಿಕ್ಕಾಗಲಿ ಅನಾರೋಗ್ಯ ಅಂತ ಸೃಷ್ಟಿಯಾಗ್ತದೆ. ಅನಾರೋಗ್ಯ ಅಂತ ತಿಳ್ಕೊಂಡು ಇಂಥ ಅನಾರೋಗ್ಯವನ್ನು ನೀವು ರಿಪೇರಿ ಮಾಡಿಕೊಳ್ಳಿಕ್ಕೆ ಅಥವಾ ಮತ್ತೆ ಪುನರಪಿ ಆರೋಗ್ಯವನ್ನು ಸ್ಥಾಪಿಸ್ಕೊಳ್ಳಿಕ್ಕೆ ಇಲ್ಲಿ ಬಂದಿದ್ದೀರಿ, ಸಾಧನೆ ಮಾಡಿಕೊಳ್ಳಿಕ್ಕೆ.
ಹೀಗೆ ಒಂದು ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ ಹೆಂಗೆ ಹಂಗೆ ಚಿಕಿತ್ಸೆ ತಗೊಳಿಕ್ಕೆ ಬಂದವ್ರಿಗೆ ಗುರುಗಳ ಸತ್ಸಂಗ ಫ್ರೀಯಾಗಿ ಸಿಗ್ತಾ ಇದೆ. ಇದು ಐದನೇ ದಿವಸ ಐದನೇ ದಿವಸ ನಂಬಿಕೆಯ ಬಗ್ಗೆ ಹೇಳ್ತು. ನಿನ್ನೆ ಪ್ರಾರ್ಥನೆ ಬಗ್ಗೆ ಹೇಳಿದೆ, ಬಿಲೀಫ್ ಒಂದು ಥೆರಪಿ ಅಂತ ಹೇಳಿದೆ, ನಂಬಿಕೆ ಅನ್ನೋದೊಂದು ಚಿಕಿತ್ಸೆ ಅಂತ ಹೇಳಿದೆ, ಈಗ ಪ್ರಾರ್ಥನೆ ಅನ್ನೋದೊಂದು ಚಿಕಿತ್ಸೆ ಅಂತ ಹೇಳೀನಿ. ನಾ ಏನು ಬಿಡ್ಕೊಂಡ್ರೆ ನಿಮ್ಗೆ ಗೊತ್ತಾನೆ ಆಗೋದಿಲ್ಲ. ನಿಮಗೆ ತಿಳಿಯುವಂಗೆ ಸರಳ ಭಾಷೆಯೊಳಗೆ ಹೇಳಬೇಕಂದ್ರೆ ನೀವು ಮಾತಾಡೋ ಮಾತು ಮಂತ್ರ ಆಗಬೇಕು. ಮಾತಾಡೋ ಬಂತ್ ಮಾತು ಮಾತು ಯಾವಾಗ ಮಂತ್ರ ಹಾಕೋಪ್ಪ ಅಂದ್ರೆ ಅದ್ರಾಗ ಕರುಣ ಇರಬೇಕು, ದಯಾ ಇರಬೇಕು, ಮಮತಾ ಇರಬೇಕು, ನಮ್ಮವರು ಎಂಬಂಥ ಇದು ಇರಬೇಕು. ಹೌದಾ? ಆವಾಗ ನಿಮಗೆ ಕೆಟ್ಟ ಮಾತು ಬರೋದಿಲ್ಲ. ಒಳ್ಳೆಯ ಮಾತುಗಳನ್ನು ಕೇಳಿದಾಗ ಎಷ್ಟು ಸುಖ ಅನಿಸುತ್ತೆ. ಯಾವಾಗ ಬಂದ್ರಿ, ಕಾರ್ ನೀರು ಕೊಟ್ರೆ ನೀವು ಕುಡಿದ್ರಿ, ಇದನ್ನು ತೊಗೊಂಡ್ರಿ, ಚಹಾ ಕುಡಿದ್ರಿ, ಹೀಗೆಲ್ಲ ಮಾತಾಡಿದಾಗ ಖುಷಿ ಅನಿಸುತ್ತಲ್ಲ. ನೀವು ಬಂದು ಕುಂತಿರ್ತೀರ ಒಬ್ರು ಮನ್ಯಾಗ, ಅವ್ರಿಗೆ ಹಿರಿಯರು ಬರ್ತಾರ, ಬಂದು ಕೂಡಲೇ ಹಾಂ ಯಾಕ್ರಿ ಹಾಯ್ ಅಂತ ಹೋಗಿ ಒಳಗೆ ಕೂಡ್ತಾರ. ಅವಾಗ ಹೆಂಗೆ ಅನಿಸುತ್ತೆ ಹೆಂಗೆ ಅನಿಸುತ್ತೆ? ನಿಮ್ಮ ವರ್ತನೆ, ನಿಮ್ಮ ಮಾತು, ನಿಮ್ಮ ನಡೆ, ನಿಮ್ಮ ನುಡಿ ಮತ್ತೊಬ್ಬರಿಗೆ ಸಂತೋಷ ಕೊಡೋಂಗಿರಬೇಕು. ಒಬ್ಬರ ಮನಸ್ಸು ಕಷ್ಟ ಅನ್ನಿಸ್ಬಾರ್ದು. ಅದುವೇ ತಪಸ್ಸು ಅಂತಾರೆ, ಅದುವೇ ನಿಜವಾದ ಕರ್ಮಯೋಗ ಅಂತಾರೆ. ಅವ್ರು ನಿಮ್ಮನ್ನು ಮನಸ್ಸು ನೂಸಲ್ರಕ್ಕ, ಬಟ್ ನೀವು ಮಾತ್ರ ಮತ್ತೊಬ್ಬರ ಮನಸ್ಸನ್ನು ನೂಸಲಿಕ್ಕೆ ಹೋಗಬಾರ್ದು. ಇದು ಜೀವನದ ಒಂದು ನಿಯಮ. ಇದು ಗೊತ್ತಾಗತ್ತಲ್ಲ? ಹಾಗಿರ್ಲಿಕ್ಕಾಗತ್ತಾ?
ಮಾಡ್ಬೋದು.
ಹ್ಞೂ ಬಟ್ ಮರಿತೀರಿ ಬಟ್ ಮರಿತೀರಿ.
ಪ್ರಯತ್ನ ಮಾಡಿದ್ರೆ. ಹಾಂ, ಮರ್ತು.
ಮತ್ತು ಗುರುಗಳು ಐದು ದಿವಸ ಹೇಳಿದ್ದು ಭಾಳ ಎಷ್ಟು ಹೇಳ್ಯಾರಪ್ಪ ಅಂದ್ರೆ ನಿಮ್ಮ ಜೀವನ ಬದಲಿ ಆಗ್ತದೆ ಅಷ್ಟು ಹೇಳ್ಯಾರ. ಹೌದಾ? ನಿಮ್ಮ ಜೀವನ ಬದಲಿ ಆಗ್ಬೇಕು. ಇದನ್ನು ಸೀರಿಯಸ್ ಆಗಿ ತೊಗೊಂಡು ಗುರುಗಳು ಹೇಳಿದ್ದನ್ನು ಕೇಳಿದ್ರಪ್ಪ ಅಂದ್ರೆ ನಿಮ್ಮ ಜೀವನನೇ ಬದಲಿ ಆಗಬೇಕು. ಆದರೆ ಆಗೋದಿಲ್ಲ. ಯಾಕಂದರೆ ಜಾನ ಮರೆವು. ನಾನು ಹೇಳಿದಂಥ ಎಷ್ಟು ಉಪನ್ಯಾಸಗಳನ್ನು ನೀವು ಕೇಳಿಲ್ಲ, ಎಷ್ಟು ಮಂದಿ ಗುರುಗಳು ಉಪನ್ಯಾಸ ಕೇಳಿಲ್ಲ, ಎಷ್ಟು ಸಿನಿಮಾದಾಗ ಒಳ್ಳೆಯ ಒಳ್ಳೆಯ ಮೆಸೇಜನ್ನು ನೋಡಿಲ್ಲ. ಹಾಂ, ಆದರೆ ಎಲ್ಲ ಮರೆತು ಬಿಟ್ಟಿರಿ. ಆ ಕ್ಷಣಕ್ಕೆ ಮರೆತು ಬಿಡ್ತೀರಿ ನೀವು. ಮತ್ತೆ ಅದಕ್ಕೆ ಮತ್ತೆ ಹೇಳ್ತಾನೆ ಇರಬೇಕು, ಹೇಳ್ತಾನೆ ಇರಬೇಕು, ಹೇಳ್ತಾನೆ ಇರಬೇಕು, ನೀವು ಕೇಳ್ತಾನೆ ಇರಬೇಕು. ಇದೊಂದು ಸಂಸ್ಕಾರ, ಇದೊಂದು ಕ್ರಿಯಾ. ಹೌದಾ? ಈ ಇದ್ರೊಳಗೆ ಪ್ರಾರ್ಥನಾ ಅಂತ ಬರುತ್ತಲ್ಲ, ಈ ಪ್ರಾರ್ಥನೆಯ ಪರಿಣಾಮ ಏನಾಗುತ್ತೆ? ನಿನ್ನೆ ಹೇಳಿದೆ, ಪ್ರಾರ್ಥನಾ ಅಂದ್ರೆ ಯಾಕೆ ಯಾಕೆ ಮಾಡ್ಬೇಕಪ್ಪ ಗೊತ್ತಾತಲ್ಲ?
ಪರಮಾತ್ಮನನ್ನು ನೆನೆಸೋದು, ಪರಮಾತ್ಮನ ಉಪಕಾರವನ್ನು ಸ್ಮರಿಸೋದು. ಹೌದಾ? ಒಬ್ಬ ಸಿಗರೇಟ್ ಕೊಟ್ಟವಾಗ, ಚಹಾ ಕೊಟ್ಟವಾಗ, ಒಂದು ಊಟ ಕೊಟ್ಟವಾಗ, ಏನೋ ಒಂದು ಜುಜುಬಿ ಹೆಲ್ಪ್ ಮಾಡ್ದವಾಗ, ಒಂದಿಷ್ಟು ಬಸ್ನ್ಯಾಗ ಅವ್ರ ಅಪ್ಪನ ಮನೇದು ಏನಿರೋದಿಲ್ಲ, ಒಂದಿಷ್ಟು ಸೀಟ್ ಕೊಟ್ಟವಾಗ thank you thank you thank you ಅಂತ ಹೇಳಿದವ್ರು ನೀವು. ಆದ್ರೆ ಎಲ್ಲವನ್ನೂ ಕೊಟ್ಟು ಪರಮಾತ್ಮನನ್ನು ಮರೆತದ್ದಕ್ಕೆ ನಮಗೆ ಅವಘಡ ಆಗ್ಯದ. ಈಗ ನಾ ಇದ್ರ ಕೂಡ ನಾ ಏನು ಹೇಳಕ್ಕೆ ಪ್ರಶ್ನೆ ಪಡ್ತೀನಪ್ಪ ಅಂದ್ರೆ, ನೀವೆಷ್ಟೋ ಪೌರಾಣಿಕ ಪಿಕ್ಚರ್ಗಳನ್ನು ನೋಡ್ತೀರಿ, ಹೌದಾ? ಈ ಪ್ರಾರ್ಥನೆ ಒಂದು ಪಿಚ್ ಅಂತದ, ಪಿಚ್ ಪಿಚ್ ಅಂತದ, high pitch, low pitch, medium pitch ಅಂತಿಕೊಂಡು ಪ್ರಾರ್ಥನೆ ಸಾಕಾರ ಆಗುವುದು ಹೈ ಪಿಚ್ನಾಗ ಸಿ ಸಾಕ ಸಾಕಾರ ಆಗ್ತದೆ. ಬೇಕಾದ ಫಿಲ್ಮ್ ತಗೋರಿ, ಬೇಕಾದ ಪೌರಾಣಿಕ ಫಿಲ್ಮ್ ತಗೋರಿ. ಉದಾಹರಣೆಗೆ ನಾನಿನ್ನ ಬಿಡ್ಲಾರೆ ಪಿಕ್ಚರ್ ನೋಡಿದ್ರಲ್ಲ, ಜೂಲಿ ಲಕ್ಷ್ಮಿ, ಅನಂತ್ ನಾಗ್, ಅನಂತ್ ನಾಗ ಭೂತ ಆಹ್ವಾನ ಆಗಿರ್ತೈತಿ, ಅವನನ್ನು ಕರ್ಕೊಂಡು ಹೋಗ್ಬೇಕಂತ ಮಾಡಿರ್ತೈತಿ ಪಿಶಾಚಿ, ಹೌದಾ? ಆಕೆ ರಾಘವೇಂದ್ರ ಸ್ವಾಮಿ ಸನ್ನಿಧಿಗೆ ಬರ್ತಾಳ, ಹಾಡ್ತಾಳ ಗೊತ್ತದನ, ಭೂಮಿಯೇ ಗುಡುಗಲಿ ಹಾಂ ಅಂತೆಲ್ಲ ಹಾಡಿ ಬಿಡಲು ನಿನ್ನ ಪಾದ ಅಂತ್ಕೊಂಡು ಜೋರು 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 ಹಾಡ್ಕೊಂತ ಹೋಗ್ತಾರೆ, ಗೊತ್ತದನ? ಲಾಸ್ಟಕ್ಕೆ ಹೈ ಪಿಚ್ನೊಳಗೆ ಗಂಟೆ ತಾವ ತಾವ ಬರ್ಸಾಕ್ ಶುರು ಹಾಕವು. ಹೈ ಪಿಚ್ನಾಗ ಬಿಡನೆ ನಿನ್ನ ಪಾದ ಬಿಡನೆ ನಿನ್ನ ಪಾದ ಅಂತ ಹೇಳಿದಾಗ ಅದು ಹೈ ಪಿಚ್ ಅದು. ಈಗ ಸಾಕ್ಷಾತ್ಕಾರ ಆಗ್ತದೆ ನಿಮ್ಮ ಪ್ರಾರ್ಥನೆ. ಬೇಕಾದ ಪ್ರಾರ್ಥನೆ ತಗೋರ್ಬೇಕಾರ ಹೈ ಪಿಚ್. ಹೈ ಪಿಚ್ದ ಅವಶ್ಯಕತೆ ಏನಪ್ಪ ಅಂತಂದ್ರೆ, ನೀ ನನಗೆ ಬೇಕು, ನಿನ್ನ ಸಹಾಯದ ಅವಶ್ಯಕತೆ ಅದ ಅಂತಿಕೊಂಡು ಆ ಒಂದು ಕಾಸ್ಮಿಕ್ ಎನರ್ಜಿ ತಿಳಿಸೋ ತಂತ್ರ ಅದು. ಸೊಲ್ಲಾಪುರ ಸಿದ್ದರಾಮೇಶ್ವರ ಕೊಳದಾಗ ಹೋಗಿ ಶಿವ ಪ್ರತ್ಯಕ್ಷ ಆಗಲಿಲ್ಲ, ಕೊಳದಾಗ ಹೋಗಿ ಬೀಳಕತ್ತ ಹಿಡ್ದ. ಯಾರೋ ಬಂದು ಕೊ ನಾ ನಿನ್ನ ನಿನ್ಗೆ ಪ್ರತ್ಯಕ್ಷ ಆಗ್ಲಿಕ್ಕೆ ಬಂದು ನಾನು ನನ್ನ ಕೊಳಕ್ಕೆ ಹೊಯ್ಕೋತೇನೆ ಹಿಂಗೆ ಕ ದಿವ ಆ ಅಂತಿಮ ಪಿಚ್ಚಿನ ಬರ್ತದೆ ಅದು. ಹೌದಾ? ನೋಡಿರಿ ನೋಡಿರಲಿಲ್ಲ. ಹಾಗೆ ನಿಮ್ಮ ಪ್ರಾರ್ಥನೆಗೆ ಒಂದು ಬೆಲೆ ಇರಬೇಕಾದ್ರೆ ನೀವು ಅದಕ್ಕೆ ಭಕ್ತಿ ತುಂಬಬೇಕು, ಸಮರ್ಪಣಾ ಭಾವದಿಂದ ತುಂಬಬೇಕು. ದೇವರಿಗೆ ನಿನ್ನ ಅವಶ್ಯಕತೆ ನನಗಿದೆ ಅಂದುಕೊಂಡು ಬಿಂಬಿಸ್ಬೇಕು. ಅಂದಾಗ ನಿಮ್ಮ ಪ್ರಾರ್ಥನೆಗೆ ಒಂದು ಬಲ ಬರ್ತದೆ, ಗೊತ್ತಾಗುತ್ತಲ್ಲ? ಸೊ ಅಂಥ ಪ್ರಾರ್ಥನೆಯನ್ನು ಹೇಗೆ ಮಾಡ್ತೀರಿ? ನಿಮಗೆ ಅವಶ್ಯಕತೆ ಐತೇನು? ಅವಶ್ಯಕತೆ ಇದ್ದಾಗ ಸಹಿತ ನೀವು ಹೇಳಿ ಕೇಳೋದಿಲ್ಲ. ಅವಶ್ಯಕತೆ ಇದ್ದಾಗ ಸಹಿತ ಹೈ ಪಿಚ್ನಾಗ ಪರಮಾತ್ಮ ಕೇಳೋದಿಲ್ಲ. ನೋಡ್ಬೇಕಾರೆ ಒಳಗಿನ ಭಾವ ಉಕ್ಕೇರ್ಬೇಕದು. ಪರಮಾತ್ಮ ನಿನ್ನ ಅವಶ್ಯಕತೆ ಇದೆ, ಎಲ್ಲರೂ ಕೈ ಬಿಟ್ಟಾರ, ನೀ ಕೈ ಬಿಡಬೇಡ, ನಿನ್ನ ನಂಬಿನಿ ಅಂತಕ್ಕಂಥ ವ್ಯಾಕುಲತೆ ಒಳಗೆ ಬರಬೇಕು. ಅವಾಗ ಖಂಡಿತವಾಗಿಯೂ ಪರಮಾತ್ಮನ ಸಾಕ್ಷಾತ್ಕಾರ ಆಗ್ತದೆ. ನಿಮ್ಗೆ ಗೊತ್ತಿರಲಿ, ಒಂದು ಮಂತ್ರ ಅನ್ನೋದ್ರಿಂದ, ಒಂದು ಶ್ಲೋಕ ಅನ್ನೋದ್ರಿಂದ ಪವಾಡಗಳಾಗ್ಯಾವು. ಸಂಗೀತಗಾರರು ಮೇಘಮಲ್ಲಾರ ರಾಗ ಹಾಡಿದ್ರಪ್ಪ ಅಂತಂದ್ರೆ, ಆ ರಾಗದೊಳಗೆ ಹಾಡಿದ್ರಪ್ಪ ಅಂದ್ರೆ ಮಳೆ ಸುರಿತಿತ್ತು. ದೀಪಕ ರಾಗ ಅಂತ ಹಾಡ್ತಿದ್ರು, ದೀಪ ಹತ್ತಿದ್ದು, ದೀಪ ಹತ್ತಿದ್ದು ತಾನ ತಾನ, ಎಣ್ಣೆ ಬತ್ತಿ ಇಲ್ದ ದಾನ್ ಅಂತಕೊಂಡು ಗೊತ್ತಾ? ದೇವ್ರ ಪ್ರತ್ಯಕ್ಷ ಆಗ್ತಾನ, ಅಂತಿಮ ಪಿಚ್ನಾಗ ದೇವ್ರ ಪ್ರತ್ಯಕ್ಷ ಆಗ್ತಾನ. ಲಕ್ಷ್ಮೀ ಇರಲಿ, ಲಕ್ಷ್ಮೀ ಪ್ರತ್ಯಕ್ಷ, ರಾಘವೇಂದ್ರ ರಾಘವೇಂದ್ರ ಪ್ರತ್ಯಕ್ಷ, ಕೃಷ್ಣ ಪ್ರತ್ಯಕ್ಷ ಆಕರ, ಹನುಮಂತ ದೇವರು, ಗ ಗಣೇಶ್ ಪಂತು ಲಘುನ ಪ್ರತ್ಯಕ್ಷ ಆಕಾರ. ಇವರೆಲ್ಲ ಪವರ್ಫುಲ್ ದೇವರುಗಳು ಇವರೆಲ್ಲ. ನಿಮಗೇನೇ ಇರಲಿ, ವಶೀಕರಣ ಇರಲಿ, ಸ್ತಂಭನ ಇರಲಿ, ಶಾಂತಿಕರ್ಮ ಇರಲಿ, ಏನೇ ಇರಲಿ, ಹನುಮಂತ ದೇವರು ಮತ್ತು ಇದು ಯಾರು ವಿನಾಯಕರು, ಗಣಪತಿ ಭಾಳ ಪವರ್ಫುಲ್, ಭಯಂಕರ ಪವರ್. ನಾನು ನೋಡಿಲ್ಲ, ಯಾಕಂದ್ರೆ ನಾನು ಮಂತ್ರ ಚಿಕಿತ್ಸೆ, ತಂತ್ರ ಚಿಕಿತ್ಸೆ ಇವನ್ನೆಲ್ಲ ಮಾಡ್ತೀನಿ, ಪ್ರಾರ್ಥನಾ ಚಿಕಿತ್ಸೆನ ಅದು ಕೂಡಿಸ್ ಕೂಡಿಸ್ತೀನಿ. ನಾನು ಕೊಟ್ಟಂಥ ಮಂತ್ರಗಳು ಎಂಥ ಅದ್ಭುತ, ನನಗೇ ಆಶ್ಚರ್ಯಕರ ಅನ್ನುವಂಗೆ ಇದಾಗ್ತದೆ. ಇತ್ತೀಚೆಗೆ ನಾನು ಮಹಾಶಾಬರಿ ಅಂತ ತಿಳ್ಕೊಂಡು ಒಂದು ಪುರಾತನ ಮಂತ್ರವನ್ನು ಗುರುಕುಲದಲ್ಲಿ ಕಲಿಸ್ತಕ್ಕಂಥ ಒಂದು ಅದ್ಭುತ ಮಂತ್ರವನ್ನು ನಾನು ಮಂದಿಗೆ ಕೊಟ್ಟಿದ್ದೆ. ಸಾವಿರಾರು ಮಂದಿ ತೊಗೊಂಡಾರ, ಅದರಿಂದ ಚಮತ್ಕಾರ ಆಗ್ಯಾವ. ಅವ್ರು ಹೇಳಿದ್ರೆ ನಿಮಗೆ ಹುಚ್ಚಿಡ್ತಿದ್ದು ನಿಮಗೆ, ಅದೇ ಹಂಗೆ ಇದು ಒಂದು ಸಾಧ್ಯ ಐತಿ ಅಂತಂತಾರೆ. ಹೌದಾ? ಅದಕ್ಕೆ ಖಂಡಿತವಾಗಿ ಫಲಕಾರಿ ಅದ, ಖಂಡಿತವಾಗಿ ಫಲಕಾರಿ ಅದ. ತಾನ್ಸೇನ ಪ್ರತಿಯೊಬ್ಬ ಹಿಂದಿನ ಕಾಲದೊಳಗೆ ಪ್ರತಿಯೊಬ್ಬ ರಾಜರ ಹತ್ರ ರಾಜಗುರುಗಳು ಅಂತ ಇರ್ತಿದ್ರು, ಅವ್ರದ್ದೇ ಅಂತ ಸಂಗೀತಗಾರರು ಇರ್ತಿದ್ರು, ಹೌದಾ? ಆನಂತರ ಸಲಹಾಗಾರರು ಇರ್ತಿದ್ರು. ತಾನ್ಸೇನ ಅವಕ ಅಕ್ಬರ್ನ ಆಸ್ಥಾನದಾಗ ಸಂಗೀತ ಸಾಮ್ರಾಟ್ ಅನ್ಸ್ಕೊಂಡವ್. ಅವನ ಹಾಡು ಕೇಳಿ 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 ರಾಜಾಗ ಬ್ಯಾಸರ ಹತ್ತಿಲ್ಲ, ಅವನ ಹಾಡ ಕೇಳಕ್ಕೆ ಶುರು ಮಾಡ್ತಿದ್ದ, ರಿಲ್ಯಾಕ್ಸ್ ಆಗಿಬಿಡ್ತಿದ್ದ ಅವ. ಒಂದು ದಿವ್ಸ ಇಷ್ಟು ಆನಂದ ಆತು, ಇಷ್ಟು ಆನಂದ ಆತು, ಇಷ್ಟು ಆನಂದ ಆತು, ಏನು ತಾನ್ಸೇನ ನಿನ್ನ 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 ಗಾನದೊಳಗೆ ಎಂಥ ಮಾಧುರ್ಯ ಐತಿ ಯಪ್ಪ, ಯಾರೆಲ್ಲ ಕಲಿಸ್ಯಾರೋ ನಿನಗೆ ಅಂತ ಕೇಳ್ತಾನ. ಅವಾಗ ಅಂತಾನ, ಹರಿದಾಸರು, ಸಂತ ಹರಿದಾಸರು ಅಂತಿಕೊಂಡು ನನ್ನ ಗುರುಗಳು, ಅವ್ರದ್ದು ಕೇಳಬೇಕು ಜಾಂಪನ ಅಂತಿಕೊಂಡು ಅಂತಾನೆ. ಏ ಹಂಗಾರೆ ನಾ ಅವ್ರದ್ದು ನೀನೇ ಎಷ್ಟು ಚಂದ ಹಾಡ್ತಿದ್ರು, ನಿನ್ನ ಗುರುಗಳು ಎಷ್ಟು ಚಂದ ಹಾಡ್ತಾರಪ್ಪ, ಹಾಂ ಅವ್ರದ್ದೊಂದು ಕೇಳಬೇಕಲ್ಲ. ಹ್ಞೂ ಹ್ಞೂ ಹಾಗೆಲ್ಲ ಅವ್ರು ಮತ್ತೊಬ್ಬರ ಮುಂದೆ ಹಾಡೋದಿಲ್ಲ. ಇಲ್ಲ, ಏನ್ರಿ ವ್ಯವಸ್ಥೆ ಮಾಡಬೇಕು, ನನ್ನ ಆಜ್ಞೆ ಅದ.
ಆಜ್ಞೆ ಅದನ್ನ ಇವರು ಒಂದು ತಾನ್ಸೇನಿಗೆ ಹೇಳಿ ಕಳಿಸ್ತಾರೆ. ತಾನ್ಸೇನ ಹರಿದಾಸರ ಕಡೆ, ಗುರುಗಳೇ ನನಗೊಂದು ರಾಗ ಯಾಕೋ ಸ್ವಲ್ಪ ಅಪಭ್ರಂಶ ಆಗತೈತಿ, ನಾ ಸರಿಯಾಗಿ ಹಾಡ್ತೀನಿ ಅನ್ನೋ ಡೌಟ್ ಬರಾಕತ್ತೈತಿ, ಅದಕ್ಕೊಮ್ಮೆ ಅದನ್ನು ಹಾಡಿ ತೋರಿಸಿದ್ರಪ್ಪ ಅಂತಂದ್ರೆ ನಾ ಕೇಳ್ತೀನಿ, ಅದಕ್ಕೆ ಬರಲಿ ಅಂತ ಕೇಳ್ತಾನೆ. ಹ್ಞೂ ಅಂತಾರೆ. ಇವ ಇವನು ಕರ್ಕೊಂಡು ಹೋಗ್ತಾರೆ, ಇವನು ದೂರ ನಿಲ್ಲಿಸ್ತಾನ ತಾನ್ಸೇನ ದೂರ ನಿಲ್ಲಿಸಿ ಗುರುಗಳೇ ಹಾಡ್ರಿ ಅಂತ ಒಂದು ರಾಗ ಹಾಡಕ್ಕೆ ಶುರು ಮಾಡ್ತಾರೆ. ಅಕ್ಬರ್ ಕುಂದಲ್ಲೇ ಅಳಕ್ಕೆ ಶುರು ಮಾಡ್ತಾನೆ ನಾವು. ಮುಂದೆ ಅವ ಬರೋದು ಇವ್ ಇವ್ ಗೊತ್ತಿರೋದಿಲ್ಲ ರಾಜ ಇದ್ದದ್ದು. ಮತ್ತೆ ಬರ್ತಾನೆ, ಕರ್ಕೊಂಬರ್ತಾನೆ, ಕೈ ಹಿಡ್ಕೊತಾನ. ಏನು ನಿಂದ ಅದ್ಭುತ ಅಂದ್ರೆ ನಿನ್ಕಿಂತ ಅದ್ಭುತ ಅಲ್ಲಪ್ಪ. ಮತ್ತೆ ಕೇಳ್ತಾನವ ಈಗ, ಮೊದ್ಲು ಅದ್ಭುತ ಇದ್ದಿಲ್ಲ ಅಲ್ಲ, ನೀನು ತಾನ್ಸೇನ, ನೀನು ನಿಮ್ಮ ಗುರುಗಳಿಗೆ ನೀ ಯಾಕೆ ಹಾಡೋದಿಲ್ಲ ಅಂದಂತ. ನಿಮ್ಮ ಗುರುಗಳಿಗೆ ನೀ ಯಾಕೆ ಹಾಡೋದಿಲ್ಲಪ್ಪ ಅಂದಂತ. ನೋಡ್ರಿ ಹೆಂಗೆ ಇರ್ತದೆ. ಇದುವರೆಗೆ ಅವನೇ ಪಂಡಿತ, ಹೆಚ್ಚು ಸಂಗೀತಗಾರ, ಶ್ರೇಷ್ಠ ಸಂಗೀತಗಾರ ಅನ್ಸ್ಕೊಂಡಿದ್ದ. ಅವಾಗ ತಾನ್ಸೇನ ಒಂದು ಮಾತಂತಾನ, ರಾಜರೇ ನನ್ನ ಗುರುಗಳು ದೇವರಿಗಾಗಿ ಹಾಡ್ತಾರೆ ಅವರು, ನಾನು ನಿಮಗಾಗಿ ಹಾಡ್ತೀನಿ. ನಾನು ನಾನು ರಾಜನಿಗಾಗಿ ಹಾಡಿದ್ರೆ ನನ್ನ ಗುರುಗಳು ರಾಜರ ರಾಜನಿಗಾಗಿ ಹಾಡ್ತಾರ. ಅವಾಗ ಗಪ್ಪಕ್ಕನು, ನಾನು ನಿಮಗೆ ಹಾಗೆ ಹಿಡಿದೆ ಹಾಡ್ತೀನಿ ಹುಡುಗಾಡ್ ಸುಮ್ಮನೆ ಸುಮ್ಮನೆ ಹೊಟ್ಟೆಪಾಡಿಗೆ. ಅವರು ರಾಜನ ರಾಜನಿಗೋಸ್ಕರ ಹಾಡ್ತಾರೆ, ಅದಕ್ಕೆ ಅಷ್ಟು ಕಂಠ ಮಾಧುರ್ಯ ಇರ್ತದೆ. ಸುಮ್ಮಕ್ಕನ ಹೇಳೋ ಉದ್ದೇಶ ಏನಪ್ಪ ಅಂತಂದ್ರೆ ಅಲ್ಲಿ ಸಮರ್ಪಣಾ ಭಾವ, ಏನೇ ಮಾಡಿ ಸಮರ್ಪಣಾ ಭಾವ, ಬೇಡ್ಕೊಳ್ಳಿ ಸಮರ್ಪಣಾ ಭಾವ. ದ್ರೌಪದಿ ಸಮಯವರು ಇದು ಯಾವುದು ಜೂಜಾಟ ಮಾಡ್ತಿರ್ತಾರೆ, ಆಕಿನ ಸೀರೆ ಸೆರಗ್ ಕೈ ಹಾಕ್ತಾನೆ. ಅದುವರೆಗೆ ದ್ರೌಪದಿ ತನ್ನನ್ನು ತಾನು ರಕ್ಷಿಸಿಕೊಳ್ಳಬಲ್ಲೆ ಅನ್ನೋ ಭಾವದಿಂದ ಒಂದು ಹಿಂಗು ಹಿಡ್ಕೊಂಡು ಕೃಷ್ಣ ಕೃಷ್ಣ ಅಂತ ಒಂದ ಕೈಲಿ ಕೈ ಕೊಡ್ತಿರ್ತಾಳೆ ಆಕೆ. ಯಾವಾಗ ಅದು ಪೂರ ಜಕ್ಕೊಂಡು ಇನ್ನೇ ನನ್ನ ನನ್ನನ್ನು ನಾನು ಉಳಿಸ್ಕೊಳ್ಳಿಕ್ಕೆ ತಯಾರಿಲ್ಲ ಅಂದಾಗ ಅದನ್ನೇ ಬಿಡ್ತಾಳೆ, ಎರಡು ಕೈ ಎತ್ತಿ ಕೃಷ್ಣ ಅಂತಾಳೆ. ಅವಾಗ ಕೃಷ್ಣ ಪ್ರತ್ಯಕ್ಷ ಆಕಾರ.
Last moment.
ಎಲ್ಲಿ ಮಠ ತನ್ನ ಮೇಲೆ ತನಗಿದಿತ್ತು ಅದು ಬರಲಿಲ್ಲ ಕೃಷ್ಣ. ಹೈ ಇದಕ್ಕೆ ಹೈ ಪಿಚ್ ಅನ್ನೋದು, ಇದಕ್ಕೆ ಹೈ ಪಿಚ್ ಅನ್ನೋದು, ಹೌದಾ? ಅದಕ್ಕೆ ಇಂಥ ಹೈ ಪಿಚ್ನೊಳಗೆ, ಇದಕ್ಕೆ ಹೈ ಪಿಚ್ ಅಂತ ನಾ ಆಡು ಭಾಷೆಯೊಳಗೆ ಹೇಳ್ತೀನಿ, ಇದಕ್ಕೆ ಫ್ರೀಕ್ವೆನ್ಸಿ ಅಂತೀವಿ ನಾವು, ಫ್ರೀಕ್ವೆನ್ಸಿ ಅಂತೀವಿ ನಾವು. ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ ಒಳಗೆ ನಮ್ಮ ಶ್ಲೋಕಗಳು, ನಮ್ಮ ಮಂತ್ರಗಳು ಉಚ್ಚಾರ ಪ್ರಕಟ ಆಗಬೇಕು. ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ ಅದ. ಈ ಉದಾಹರಣೆಗೆ ಓಂ ನಮಃ ಶಿವಾಯ ಅನ್ನಂತ ನಾ ಹೇಳ್ತೇನೆ. ಅನ್ನೋದು ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಅವನ ಮ್ಯಾಗ ಸಿಟ್ಟು.
ಹಿಂಗೆ ಮಾಡ್ತೀರಲ್ಲ, ಯಾರೋ ಬರ್ತಾರೆ ನೋಡ್ತೀರಿ, ಅವ್ರು ಕೂಡ ಅದು ಮಾತಾಡಿದ್ರು ಕರೆ, ಆದ್ರೆ ಸಂಜ್ಞೆ ಮಾಡ್ತೀರಿ, ಹೌದಾ? ಎಷ್ಟರ ಮತ್ತೆ ಲಕ್ಷದ ಈ ಕಡೆ ಹೇಳ್ರಿ, ಸಮರ್ಪಣಾ ಭಾವ ಐತೆನಲ್ಲಿ, ಮತ್ತು ಫಲ ಹೆಂಗೆ ದೊರಕ್ತದೆ ನಿಮಗೆ? ಫ್ರೀಕ್ವೆನ್ಸಿ ಬರುತ್ತೇನಲ್ಲಿ? ಯಾಕಂದ್ರೆ ಸೊ ಇದು ಎಲ್ಲ ಬೇಕಾದ ಶ್ಲೋಕಗಳನ್ನ ತೋರಿ ಸಂಸ್ಕೃತದಾಗ ಅದಾವು ನೋಡಿ, ಸಂಸ್ಕೃತದಾಗ ಅದಾವು. ಸಂಸ್ಕೃತದಾಗ ಯಾಕೆ ಅದಾವ? ಮತ್ತು ಬೇಕಾದ್ರೆ ನೀವು ಅದನ್ನು ಕನ್ನಡದಾಗ ಅನ್ರಿ ಬೇಕಾದ್ರೆ ಅಷ್ಟು ಫ್ರೀಕ್ವೆನ್ಸಿ ಬರೋದಿಲ್ಲ. ಉದಾಹರಣೆಗೆ ಓಂ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ ಓಂ ಶಾಂತಿ ಶಾಂತಿ ಶಾಂತಿ. ಅದನ್ನು ಕನ್ನಡದ ಮಾಡೋದು. ಕತ್ತಲೆಯಿಂದ ಬೆಳಕಿನ ಕಡೆಗೆ,
ಹ್ಞೂ ಹ್ಞೂ
ಕತ್ತಲೆಯಿಂದ ಬೆಳಕಿನ ಕಡೆಗೆ, ಮೃತ್ಯು ಮೃತತ್ವದಿಂದ ಅಮೃತತ್ವದ ಕಡೆಗೆ,
ಕರೆಕ್ಟ್ ಅನ್ಸಲ್ಲ.
ಹಿಂಗೆ ಹಿಂಗಂದ್ರೆ ಬರ್ತದೆ, ಫ್ರೀಕ್ವೆನ್ಸಿ ಬಂತ ನೋಡ್ರಿ ಬೇಕಾದ್ರೆ. ಅದಕ್ಕೆ ಅದು ಗೊತ್ತು ಮಾಡ್ಕೊರಿ, ಈ ಮಂತ್ರದೊಳಗೆ ಇದು ಅರ್ಥದ ಅಂತ ತಿಳ್ಕೊಂಡು ಅರ್ಥ ತಿಳ್ಕೊಂಡು ಹೇಳ್ರಿ. ಸಂಸ್ಕೃತ ದೇವಭಾಷೆ ಅಂತ ಅನಿಸ್ಕೊಂಡದ್ದು ಇದಕ್ಕೆ. ಎಲ್ಲ ಎಲ್ಲ ಶ್ಲೋಕಗಳು ಇದ್ರಾಗದಾವ. ಈಗ ನಾನು ನಿಮಗೆ ಹೇಳಿದೆ, ಈಗ ಇದ್ರಾಗ ಏನು ಅದ್ಭುತ ಶ್ಲೋಕಗಳದಾವಪ್ಪ ಅಂದ್ರೆ ಹ್ಞೂ ಪ್ರಾರ್ಥನಾ ಯೋಗ ಅಂತ ತಿಳ್ಕೊಂಡು ನಾನಿನ್ನು ಹೇಳಿದ್ನಲ್ಲ, ಒಂದು ಪ್ರಾರ್ಥನೆಯನ್ನು ನಮಗೆ ಅವಶ್ಯಕತೆ ಅದ ಅಂತ ತಿಳ್ಕೊಂಡು ತಿಳಿಸಿ ಅವಾಗ ಪ್ರಾರ್ಥನೆ ಮಾಡೋದು, ಕೋರಿಕೆಯನ್ನು ಇಡೋದು, ನಮ್ಮ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಕೇಳೋದು. ಎರಡನೇದು ಈಡೇರಿಸಿದ್ದಕ್ಕಾಗಿ ನಾವು ಅವನಿಗೆ ಕೃತಜ್ಞತಾ ಭಾವದಿಂದ ಇದು ಮಾಡೋದು. ಮೂರನೇದು ಸುಮ್ಮನೆ ಆನಂದಕ್ಕಾಗಿ, ಅವನನ್ನು ಹೊಗಳೋದಕ್ಕಾಗಿ, ಅವನ ಸ್ತುತಿಗೋಸ್ಕರ. ಹೌದಾ? ಅವಾಗೊಂದು ಪ್ರಶ್ನೆ ಬರ್ತದೆ, ಏ ಭಗವಂತನ ಹೆಂಗೆ ಅವೇನು ಇದು ಏನು ಕೂಸೇನು, ಮನುಷ್ಯ ಏನು ಅವ ಅಂದ್ರೆ ಇದಾಗುತ್ತನು ಅಂದ್ರೆ ಏನಿಲ್ಲ. ಹಾಂ, ಒಂದು ಈಗ ಪರಮಾತ್ಮನಿಗೆ ನಾಮಗಳು ಅಷ್ಟ್ಯಾಕದಾವ ಅಂದ್ಕೊಂಡು ಕೇಳ್ತಾರೆ ಕೆಲವು ಮಂದಿ. ಈಗ ನಿಮ್ಮ ಮಗ ಇರ್ತಾನೆ, ಅವನು ಸುಮ್ಮ ಸುಮ್ಮನೆ ಪ್ರೀತಿ ಉಕ್ಕೇರ್ತಿಲ್ಲೋ, ಅವನು ನನ್ನ ಬಾಳ, ಅವನು ನನ್ನ ಕಂದ, ಅವನು ನನ್ನ ರಾಜ್ಕುಮಾರ, ಅವನ ಹೆಸರು ಬ್ಯಾರನೇ ಇರ್ತದ.
ಹೌದಾ?
ಪ್ರೀತಿ ಉಕ್ಕೇರಿ ಬಂದಾಗ ನೀ ಹೇಳೋದಿಲ್ಲ ಅಂತೀರಿಲ್ಲ ನೀವು. ಹಂಗೆ ಅನೇಕ ಹೆಸರುಗಳಿಂದ ಕೂಡ್ ಕೂಗ್ತೀರ ಅವನ್ನ, ಅನೇಕ ಭಾವಗಳಿಂದ ಕೂಗ್ತೀರಿ. ಹಂಗೆ ಪರಮಾತ್ಮನನ್ನು ಬೇರೆ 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 ಭಾವಗಳಲ್ಲಿ ಬೇರೆ ಬೇರೆ ರೀತಿಯಿಂದ ಬೇರೆ ಸಂಬಂಧವನ್ನು ಕಲ್ಪಿಸ್ತೀರಿ. ಪರಮಾತ್ಮನನ್ನು ಎಷ್ಟೋ ಜನ ಗಂಡ ಅಂತ ತಿಳ್ಕೊತಾರೆ. ಮೀರಾ ಗಂಡ ಅಂತ ತಿಳ್ಕೊಂಡ್ಲು, ರಾಧೆ ಗಂಡ ಅಂತ ತಿಳ್ಕೊಂಡ್ಲು, ನನ್ನ ಗಂಡ ಅಂತ ತಿಳ್ಕೊಂಡ್ಲು. ಹೌದಾ? ಹೆಚ್ಚು ಜನ ನೈಂಟಿ ಪರ್ಸೆಂಟ್ ಜನ ತಂದೆ ಅಂತ ತಿಳ್ಕೊತಾರೆ, ತಂದೆ ರೂಪ ತಗೊಂತಾರೆ. ಪಿತರ ಪಿತ ಹ್ಮ್? ಆತ್ಮರ ಆತ್ಮರ ಪರಮಾತ್ಮ, ಹೌದಾ? ರಾಜರ ರಾಜ, ವೈದ್ಯರ ವೈದ್ಯ, ಹೌದಾ? ಗಂಡರ ಗಂಡ, ದಾಸರ ದಾಸ. ಅವ ಭಕ್ತಿ ಮಾಡಕತ್ತೀರಪ್ಪ, ನಿಮ್ಮ ದಾಸ ಕೆಲಸ ಮಾಡ್ತಾನ. ಹಂಗೂ ಐತೆ ಮತ್ತೆ, ಹಂಗೂ ಐತಿ ಮತ್ತೆ. ಎಷ್ಟೋ ಮಂದಿ ಮ ಬಾಣ ಅಂತ್ಕೊಂಡು ಬರೋ ಅಸುರ, ಬಾಣಾಸುರ ಅಂತಿಕೊಂಡು ಅವ್ರ ಮನ್ಯಾಗ ಬಾಗಲಕ್ಕಾದನ ದೇವರು. ಬಾಣಾಸುರಗ ಕಾವಲುಗಾರಾಗಿ ಕಾದನ, ಅಷ್ಟು ಭಕ್ತಿ ಇತ್ತಂತ ಅವಾಗ. ಹಂಗ ತಾಯಾಗಿ ಕಾಪಾಡ್ತಾನ, ತಂದೆಯಾಗಿ ಕಾಪಾಡ್ತಾನ, ಮಿತ್ರನಾಗಿ ಕಾಪಾಡ್ತಾನ, ಎಲ್ಲ ರೀತಿಯ ಎಲ್ಲ ಸ ನೀವು ಯಾವ ಸಂಬಂಧಗಳನ್ನು ನೀವು ಇಟ್ಕೊಂತೀರಿ ಅದೇ ಸಂಬಂಧದೊಳಗೆ ಪರಮಾತ್ಮ ಗೋಚರ ಆಗ್ತಾನ. ಅದಕ್ಕೆ ಮೊದಲು ಪರಮಾತ್ಮನೊಂದಿಗೆ ನಿಮ್ಮ ಸಂಬಂಧವನ್ನು ಗುರುತಿಸ್ಕೋಬೇಕು. ಆ ನಂತರ ಪರಮಾತ್ಮನ ಅವಶ್ಯಕತೆ, ಸಹಾಯದ ಅವಶ್ಯಕತೆ ಎಷ್ಟದ ಅನ್ನೋದು ಗುರುತಿಸ್ಕೋಬೇಕು. ಆ ಪಿಚ್ಚಿನೊಳಗೆ ಎಂಥ ಶ್ಲೋಕವನ್ನು ಬಯಸಬೇಕು, ಹೇಳಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೋಬೇಕು. ಇದ್ರೊಳಗೆ ಬರ್ತದ ಪ್ರಾರ್ಥನಾ ಶ್ಲೋಕ. ಪ್ರಾರ್ಥನಾದೊಳಗೆ ಶ್ಲೋಕದೊಳಗೆ ಒಂದು ಅಕ್ಷರ, ಎರಡು ಅಕ್ಷರ, ಮೂರು ಅಕ್ಷರದ ಮಂತ್ರಗಳನ್ನು ಬರ್ತಾವೆ, ಹೌದಾ? ದ್ವ್ಯಕ್ಷರ, ತ್ರ್ಯಕ್ಷರ, ಚತುರ್ಥಾಕ್ಷರ, ಪಂಚಾಕ್ಷರ, ಷಡಕ್ಷರ, ಸಪ್ತಾಕ್ಷರ, ಹೀಗೆಲ್ಲ ಬರ್ತಾವೆ. ಬೀಜ ಅದಾಗಿ ಬೀಜ ಮಂತ್ರಗಳು ಬರ್ತಾವೆ. ಓಂ ಬೀಜ ಮಂತ್ರ, ಕ್ಲೀಂ ಬೀಜ ಮಂತ್ರ, ಕ್ರೀಂ ಬೀಜ ಮಂತ್ರ, ಗಮ್ ಬೀಜ ಮಂತ್ರ, ಗ್ಲೌಂ ಬೀಜ ಮಂತ್ರ. ಒಂದೊಂದು ಬೀಜ ಮಂತ್ರಕ್ಕೆ ಅದ್ಭುತ ಶಕ್ತಿ ಅದು. ಇವನು ಬಳಸ್ಕೋಬೇಕು. ಈ ಬೀಜ ಮಂತ್ರಗಳು ಪ್ರತಿಗಳು ದೇವತೆಗಳಿಗೆ ಡಿಪೆಂಡ್ ಅದಾರ. ಉದಾಹರಣೆಗೆ ಗ್ಲೌಂ, ಗಮ್ ಇವೆಲ್ಲ ಗಣಪತಿ ಸಂಬಂಧಪಟ್ಟದ್ದು, ಐಮ್ ಅನ್ನೋದು ಸರಸ್ವತಿ ಸಂಬಂಧಪಟ್ಟದ್ದು, ಕ್ರೀಮ್ ಅನ್ನೋದು ಕಾಳಿಕಾದೇವಿ ಸಂಬಂಧಪಟ್ಟದ್ದು, ಕ್ಲೀಮ್ ಅನ್ನೋದು ಬಗಲಾಮುಖಿಗೆ ಸಂಬಂಧಪಟ್ಟದ್ದು. ಒಂದೊಂದು ಮಂತ್ರ ಒಬ್ಬೊಬ್ಬರು ಸಂಬಂಧಪಟ್ಟದ್ದು ಅದಾವು. ಸೊ ಯಾವಾಗ ನಮಗೆ ಯಾರು ಕೂಡ ನಮಗೆ ಸಂಬಂಧದ, ಯಾವಾಗ ಯಾರ ಕಡೆ ನಮ್ಮ ಕೆಲಸ ಆಗಬೇಕು ಅನ್ನೋದನ್ನ ಆ ಮಂತ್ರವನ್ನು ಬಳಸ್ಬೇಕು. ಶಾಂತಿ ಕರ್ಮದೊಳಗೆ ಏನೋ ಕೆಲಸ ಆಗಬೇಕು, ಗಣಪತಿ ಮಂತ್ರ ಸಾಮಾನ್ಯವಾಗಿ, ಹೌದಾ? ಒಬ್ಬ ವೈರಿ ಕಾಡಕತ್ತಾನ, ಹನುಮಂತನ ಕೇಳ್ಕೋಬೇಕು. ಆಂಜನೇಯನ್ನ ಶತ್ರುನಾಶಕ್ಕಾಗಿ ಶತ್ರುನಾಶನ ಹನುಮಂತ ಹನುಮಾನ ಸ್ತೋತ್ರ ಅಂತ ಬರ್ತದೆ. ಎಷ್ಟು ಸಿದ್ಧಿ ಆಗ್ತಾವಪ್ಪ ಅಂದ್ರೆ ಅವನ್ ನಿಮ್ಗೆ ಕಾಡೋದು ಗಪ್ ಮಾಡ್ತಾನೆ ನಾವು. ಎಷ್ಟು ಮಂದಿ ಎಷ್ಟು ಮಂದಿ ಪ್ರಾಬ್ಲಮ್ ತೊಗೊಂಡ್ಬಿಡ್ತಾರೆ. ನಾನು ಅದಕ್ಕೆ ತಕ್ಕಂತೆ ಮಂತ್ರನ ಕೊಡ್ತೇನೆ, ಕಮ್ಮಿ ಆಗ್ತದೆ ಅದು. ಬಟ್ ಅವರು ಸ ಪಠಿಸ್ಬೇಕು ಸರಿಯಾಗಿ, ಇಂತಿಷ್ಟು ಮಂತ್ರ ಪಠಿಸ್ಬೇಕು ಅಂತ ಬರ್ತದೆ. ಒಂದು ಹನ್ನೊಂದು, ಇಪ್ಪತ್ತೊಂದು, ಐವತ್ತೊಂದು, ನೂರ ಹನ್ನೊಂದು ಅಥವಾ ನೂರ ಎಂಟು, ಈ ಥರ ಯಾವ ಮಂತ್ರಗಳನ್ನ ಎಷ್ಟು ಮಾಡಬೇಕು, ಯಾವಾಗ ಮಾಡಬೇಕು, ಇದು ದೊಡ್ಡ ಶಾಸ್ತ್ರ ಅದು. ಇದನ್ನು ತಿಳ್ಕೊಂಡು ಮಾಡಿದ್ರೆ ಪ್ರಾರ್ಥನೆ ನಿಜಕ್ಕೂ ನಿಮ್ಗೆ ಭಾಳ ಹೆಲ್ಪ್ ಮಾಡ್ತದೆ. ಮತ್ತು ಇಷ್ಟು ದೀಪಕ್ಕೆ ಇದಕ್ಕೆ ಹೋಗ್ಬೇಕು, ದೀರ್ಘಕ್ಕೆ ಹೋಗ್ಬೇಕಪ್ಪ ಅಂದ್ರೆ ಒಂದೊಂದು ರೋಗಕ್ಕೆ ಒಂದೊಂದು ಮಂತ್ರ ಅದಾವ್ರಿ. ತಲೆನೋವಿಗೆ ಒಂದು ಮಂತ್ರ ಅದ, ಹಾರ್ಟ್ ನೋವಿಗೆ ಒಂದು ಮಂತ್ರ ಅದ, ಸಂಡಾಸ್ ಸಾಪಾಗಲಿಕ್ಕೆ ಒಂದೊಂದು ಮಂತ್ರ ಅದ, ನಿದ್ದೆ ಹತ್ತಾಕ ಒಂದು ಮಂತ್ರ ಅದ, ಭಯ ಹೋಗಾಕ ಒಂದು ಮಂತ್ರ ಅದ. ಹೆಂಗೆ ವಿಚಿತ್ರ. ನಮ್ಮ ನಮಗೆ ಇನ್ನೂ ತನಕ ಅದ್ರದ್ದು ತಳ ಬುಡ ಗೊತ್ತಾಗುವುದಿಲ್ಲ. ಅಷ್ಟು ಮಂತ್ರಗಳು ನಮ್ಮ ಮುಂದದಾವು. ಮತ್ತು ಅವನು ಹೆಂಗೆ ಅನ್ಬೇಕು, ಹೆಂಗೆ ಅನ್ಬೇಕು? ಹ್ಞೂ ಈಗ ಓಂ ನಮಃ ನಮಃ ಶಿವಾಯ ಅನ್ನೋದು ಪಂಚಾಕ್ಷರ ಮಂತ್ರ. ಇದ್ರ ಕೂಡ ಓಂ ಸೇರಿದರೆ ಷಡಕ್ಷರ ಮಂತ್ರ ಆಗುತ್ತೆ. ಇದು ಪವರ್ಫುಲ್. ಓಂ ಗಂ ಗಣಪತಯೇ ನಮಃ, ಇದು ಪವರ್ಫುಲ್. ಓಂ ಹಂ ಹನುಮತೇ ನಮಃ, ಇದು ಪವರ್ಫುಲ್. ಓಂ ಕ್ಲೀಂ ಓಂ ಕ್ಲೀಂ ಐಂ ಶ್ರೀಂ ಮಹಾಕಾಳಿಕಾಯ ನಮಃ, ಇದು ಪವರ್ಫುಲ್. ಮೃತ್ಯುಂಜಯಾಯ ನಮಃ, ಇದು ಪವರ್ಫುಲ್. ಒಂದು ಮೃತ್ಯುಂಜಯ ಮಂತ್ರ ನಿಮ್ಮನ್ನ ಅಪಘಾತಗಳಿಂದ ನಿವಾರಣೆ ಮಾಡ್ತದ, ಭಯದಿಂದ ನಿವಾರಣೆ ಮಾಡ್ತದ, ಅಪಘಾತಗಳಿಂದ ಸಾವಿನಿಂದ ನಿಮ್ಮನ್ನು ನಿವಾರಣೆ ಮಾಡ್ತದ. ಸಂಪೂರ್ಣ ಆರೋಗ್ಯ ಬೇಕು, ಆದಿತ್ಯ ಹೃದಯಂ, ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರ ಅಂದ್ರೆ ನಿಮ್ಮ ಆರೋಗ್ಯ ಕೆಡೋದೇ ಇಲ್ಲ. ಆದ್ರೆ ಪರ್ಟಿಕ್ಯುಲರ್ ಯಾವಾಗ ಅನ್ನಬೇಕು ನಿಮ್ಗೆ ಗೊತ್ತಿಲ್ಲ, ಯಾವಾಗ ಬೇಕಾವಾಗ ಅನ್ನಕ್ಕೆ ಬರೋದಿಲ್ಲ. ಅರುಣೋದಯ ಕಾಲದೊಳಗೆ, ಬ್ರಾಹ್ಮಿ ಮುಹೂರ್ತದೊಳಗೆ ಗಾಯತ್ರಿ ಮಂತ್ರ ಅನ್ಬೇಕು, ತ್ರಿಸಂಧ್ಯಾದೊಳಗೆ ಅನ್ಬೇಕು. ಅದೊಂದು ಹೆಂಗೆ ಅನ್ಬೇಕು, ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ ಬೇಕು, ಹೌದಾ? ಅವಸರ ಮಾಡುವಂಗಿಲ್ಲ ಬಟ್, ಯಾಕಂದ್ರೆ ಫ್ರೀಕ್ವೆನ್ಸಿ ಕರೆಕ್ಟ್ ಬರಬೇಕಂದ್ರೆ ಶಬ್ದ ಉಚ್ಚಾರ ಸ್ಪಷ್ಟ ಬರಬೇಕು. ಹಾಂ, ಇವನ್ನೆಲ್ಲ ತಿಳ್ಕೊರಿ. ಹ್ಞೂ ಈಗ ಇದನ್ನು ತಿಳ್ಕೊಂಡ್ಮೇಲೆ ಅದು ಏನೇ ಇರಲಿ, ಈಗ ಪ್ರಶ್ನೆ ಬರ್ತದೆ. ನಾನು ಈಗ ನಿಮಗೆ ನಾ ಇದುವರೆಗೆ ಹೇಳಿದೆ, ಅವನ್ನ ನಾ ಹೇಳಿದೆ, ನಿಮಗೇನು ಬಂತು? ನೀವೆಲ್ಲಿ ಮಠ ಅನ್ನೋದು ಅಲ್ಲಿ ಮಠ ಬ ನಿಮಗೆ ಏನೂ ಲಾಭ ಸಿಗೋದಿಲ್ಲ. ಇದು ಮಂತ್ರಯೋಗ ಅಂತಾರೆ, ಪ್ರಾರ್ಥನಾ ಯೋಗ ಅಂತಾರೆ. ಯೋಗ ಅನ್ನೋದು ಕೇಳೋದಲ್ಲ, ಯೋಗ ಅನ್ನೋದು ನೋಡೋದಲ್ಲ, ಯೋಗ ಅನ್ನೋದು ಓದೋದಲ್ಲ, ಸ್ವಯಂ ತಾವೇ ಅನುಭವಿಸೋದು ಮಾಡಿ. ನಾ ಏನೇನು ಹೇಳಿಲ್ಲ? ತಾ ಮಾಪು ಪೂಜೆಯನ್ನು, ತಾನುಂಬ ಊಟವನ್ನು, ತಾನುಂಬ ರತಿಸುಖವನ್ನು ತಾನೇ ಮಾಡಬೇಕು. ಮಂತ್ರದಿಂದ ಫಲ ಬೇಕಲ್ಲ, ಮಂತ್ರವನ್ನು ನೀನೇ ಅನ್ಬೇಕು. ಏ ನಾ ಮತ್ತೊಬ್ಬರಿಂದ ಅನ್ಸೋದನ್ನ ಹಂಗೆ ಮಾಡ್ಬಾರ್ದು, ನೀವೇ ಅನ್ಬೇಕು. ನೀವು ಅಂದಾಗ ಅದರ ಪರಿಣಾಮ ನಿಮ್ಮ ಮೇಲೆ ಆಗ್ತದೆ. ಈಗ ಮಂತ್ರವನ್ನು ಅನ್ನೋಣ. ಸಮಸ್ಯೆ ಬರ್ತದ, ನಾನು ನಮ್ಮ ಧ್ವನಿ ಸರಿ ಇಲ್ಲಲ್ರಿ ಅಂತ, ನಮ್ಮ ಧ್ವನಿ ಸರಿ ಇಲ್ರಿ ಹಾಡಬೇಕಂದ್ರೆ, ಭಗವಂತನ ಕೂಡ ಸಂಪರ್ಕ ತಗೋಬೇಕಂದ್ರೆ ಭಜನೆಯ ಮೂಲಕ, ಭಜನೆ ಭಜನೆಯ ಮೂಲಕ, ಪ್ರಾರ್ಥನೆಯ ಮೂಲಕ, ಧ್ಯಾನದ ಮೂಲಕ. ಧ್ಯಾನಕ್ಕೆ ಕುಂತಿರಲ್ಲ ಭಗವಂತನ ಕನೆಕ್ಷನ್ ಸಿಗುತ್ತೆ ನಿಮಗೆ. ಧ್ಯಾನಕ್ಕೆ ಕುಂತಿರಲ್ಲ ಭಗವಂತನ ಕೂಡ ಕನೆಕ್ಷನ್ ಸಿಗುತ್ತೆ ನಿಮಗೆ. ಪ್ರಾರ್ಥನಾ ಮಾಡಕತ್ತಿರಲ್ಲೋ, ಶ್ಲೋಕ ಅನ್ನಕತ್ತಿರಲ್ಲೋ, ಭಗವಂತನ ಕೂಡ ಕನೆಕ್ಷನ್ ಸಿಗುತ್ತೆ. ಗೊತ್ತಾ? ಇದನ್ನು ಸ್ಪಷ್ಟವಾಗಿ ತಿಳ್ಕೊರಿ. ಓಕೆ, ಈಗ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಹೆಂಗೆ ಅನ್ನೋದಪ್ಪ? ಹ್ಞೂ ಇಲ್ಲಿ ಅನೇಕ ಮಂತ್ರದವ್ರಿ. ಏ ಇವನ್ನ ಅಷ್ಟು ಹೇಳ್ಕೊಂತ ಕುಂದ್ರಪ್ಪ ಅಂದ್ರೆ ಕನಿಷ್ಠ ಒಂದು ಐದಾರು ತಾಸು ಬೇಕು. ದುಃಖ ಆದಾಗ ದುಃಖ ಉಮ್ಮಳಿಸಿ ಬರ್ತದೆ, ಎಲ್ಲರ ಕೈ ಕೊಟ್ಟಾರ, ಏನು ಕಮ್ಮಿ ಆಗವಲ್ದು, ಯಾವುದು ಕೆಲಸ ಆಗವಲ್ದು. ಆ ಅಂಥ ಹೊತ್ತಿನಾಗ ಒಳಗಿನ ತಾಕಲಾಟವನ್ನು, ನೋವನ್ನು ಹೊರಗೆ ಹಾಕುವ ಮಂತ್ರಗಳದಾವು ಶಬ್ದಗಳ ಮೂಲಕ. ಹೌದಾ? ಅದ್ರಾಗ ಒಂದು ನಾಲ್ಕೈದು ಮಂತ್ರ ಅನ್ನಿಸ್ತೀನಿ ನಿಮಗೆ ಇಷ್ಟೇ. ಹ್ಞೂ ಆ ಮಂತ್ರ ಅಂದಾಗ ಏನಾಗುತ್ತೋ, ಆದ್ರೆ ಒಂದು ನಾಲ್ಕೈದು ಮಂತ್ರ ಅಂದರೆ ಏನಾಗೋದಿಲ್ಲ. ಕನಿಷ್ಠ ಒಂದು ಮಂತ್ರವನ್ನು ಐವತ್ತೊಂದು ಸಲ ಅನ್ಬೇಕು. ಹೌದಾ? ನೋಡೋಣಂತೆ, ಒಂದೊಂದಿಷ್ಟು ಅನಿಸ್ತಾ ಹೋಗ್ತೀನಂತೆ, ಅದರ ಪರಿಣಾಮ ಏನಾಗುತ್ತೆ ನೀವೇ ನೋಡ್ಕೊಳ್ಳಿ. ಈಗ ನಿಮ್ಮ ಕೆಲಸ ಏನಪ್ಪ ಅಂದ್ರೆ ಕಣ್ಣು ಮುಚ್ಕೊಂಡು ಕೂಡೋದು. ಆನಂದ ಇನ್ನೂ ಸ್ವಲ್ಪ ನಾನು ಹೆಂಗೆ ಹೇಳ್ತೀನೋ ಹಾಗೆ ಹೇಳೋದು. ನೀವೇನು ಮನ್ನಾಡಿ ಅಲ್ಲ, ಕಿಶೋರ್ ಕುಮಾರ್ ಅಲ್ಲ, ಮೊಹಮ್ಮದ್ ರಫಿ ಅಲ್ಲ. ಹಾಂ, ಸುಮ್ಮನೆ ಭಾವ ತುಂಬಬೇಕು, ಸಮರ್ಪಣಾ ಭಾವ ಇರಬೇಕು, ಭಕ್ತಿ ತುಂಬಬೇಕು. ಏನಂತೀರಿ ಅದು ಶುದ್ಧ ಆಗ್ತದೆ. ನೀವು ಅಂತಃಕರಣಕ್ಕೆ ಮುಟ್ಟಬೇಕು, ನಿಮ್ಮ ಅಂತಃಕರಣಕ್ಕೆ ಮುಟ್ಟಬೇಕು, ಅಲ್ಲಿಂದ ಪರಮಾತ್ಮನೇ ಮುಟ್ತದೆ. ಗೊತ್ತಾಗುತ್ತಲ್ಲ? ಅದಕ್ಕೆ ನಾನು ಹೇಳೋದನ್ನು ಸ್ಪಷ್ಟವಾಗಿ ಹೇಳಬೇಕು, ಮತ್ತು ನಾ ಹೆಂಗೆ ಹೇಳ್ತೀನಿ ಹಂಗೆ ಹೇಳಬೇಕು. ನಿಮ್ಮದು ಕೂಡಿಸ್ಬಾರ್ದು, ಸಾವಕಾಶ ಹೇಳಬಾರ್ದು. ನಾ ನಾನು ಯಾವ ಧ್ವನಿಯೊಳಗೆ ಹೇಳ್ತೀನಿ, ಏರ್ ಧ್ವನಿಯೊಳಗೆ ಹೇಳಿದ್ರೆ ಏರ್ ಧ್ವನಿಯೊಳಗೆ, ಕಡಿಮೆ ಧ್ವನಿಯೊಳಗೆ ಹೇಳಿದ್ರೆ ಕಡಿಮೆ ಧ್ವನಿಯೊಳಗೆ, ಹಿಂಗೆ ಭಾಳ ಜಗ್ಗಿದ್ರೆ ಭಾಳ ಜಗ್ಗಿದಂಗೆ ಹಾಗೆ ಹೇಳಬೇಕು. ನನ್ನನ್ನು ಅನುಕರಿಸ್ಬೇಕು. ಗೊತ್ತಾಯ್ತಲ್ಲ? ಓಕೆ, ಕಣ್ಮುಚ್ಚರಿ. ಒಂದು.